ಸಾರ್ವಜನಿಕರು ಮನೆ ನಿರ್ಮಾಣ ಮಾಡಿ ಸರ್ಕಾರದ ಸೌಲಭ್ಯ ಸದುಪಯೋಗಪಡಿಸಿಕೊಳ್ಳಿ: ಶಾಸಕ ಡಾಕ್ಟರ್ ಮಂತರ್ ಗೌಡ ಕರೆ. ನಾಪೋಕ್ಲು ಬಳಿಯ ಹೊದ್ದೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಸವ ವಸತಿ ಯೋಜನೆ ಮತ್ತು ಅಂಬೇಡ್ಕರ್ ವಸತಿ ಯೋಜನೆ ಅಡಿಯಲ್ಲಿ ಆಯ್ಕೆಯಾದ 26 ಫಲಾನುಭವಿಗಳಿಗೆ ಮಡಿಕೇರಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಅವರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು, ಅಧಿಕಾರಿಗಳು, ಗ್ರಾಮಸ್ಥರ ಸಮ್ಮುಖದಲ್ಲಿ ವಸತಿ ನಿರ್ಮಾಣ ಕಾರ್ಯಾದೇಶ ಪತ್ರವನ್ನು ವಿತರಿಸಿದರು. ಹೊದ್ದೂರು ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಹಕ್ಕುಪತ್ರವನ್ನು ವಿತರಿಸಿ ಮಾತನಾಡಿದ ಶಾಸಕ ಡಾಕ್ಟರ್ ಮಂತರ್ ಗೌಡ, ಸಾರ್ವಜನಿಕರು ಮನೆ ನಿರ್ಮಾಣ ಮಾಡಿ ಸರ್ಕಾರದ ಸೌಲಭ್ಯ ಸದುಪಯೋಗಪಡಿಸಿಕೊಳ್ಳಲು ಕರೆ ನೀಡಿದರು. ಹೆಚ್ಚುವರಿ ಮನೆ ಮಂಜೂರು ಮಾಡಲು ಸಹಕರಿಸಿದ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರನ್ನು ಸ್ಮರಿಸಿಕೊಂಡ ಶಾಸಕರು, ಪಾರದರ್ಶಕವಾಗಿ ಮನೆ ನೀಡಲಾಗಿದೆ ಎಂದರು. ಸರ್ಕಾರದ ಉಚಿತ ವಸತಿ ಯೋಜನೆಗೆ ಯಾವುದೇ ಹಣ ಯಾರಿಗೂ ಫಲಾನುಭವಿಗಳು ನೀಡುವ ಅಗತ್ಯವಿಲ್ಲ ಎಂದು ಹೇಳಿದರು. ಈ ಸಂದರ್ಭ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಎಚ್.ಎ. ಹಂಸ, ಸದಸ್ಯರಾದ ಮೊಣ್ಣಪ್ಪ, ಕುಸುಮಾವತಿ, ಚೌರೀರ ಅನಿತಾ, ಮೈದು ಕೊಟ್ಟಮುಡಿ, ಎಂಬಿ ಹಮೀದ್ ಕಬಡಕೇರಿ, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮಂದಿರ ಮೋಹನ್ ದಾಸ್, ಅಕ್ರಮ ಸಕ್ರಮ ಸಮಿತಿ ಸದಸ್ಯರಾದ ಕೋಚನ ಹರಿಪ್ರಸಾದ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖರ್, ತಾಲೂಕು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಸೀತಾಲಕ್ಷ್ಮಿ, ಪ್ರಭಾರ ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕೆ ಶೀಲಾ, ಪಿಡಿಒ ಅಬ್ದುಲ್ಲಾ, ಕಂದಾಯ ನಿರೀಕ್ಷಕ ಚಂದರ್ ಪ್ರಸಾದ್, ಗ್ರಾಮ ಆಡಳಿತಾಧಿಕಾರಿ ಸಂತೋಷ್ ಪಾಟೀಲ್, ವಿವಿಧ ಇಲಾಖೆಯ ಅಧಿಕಾರಿಗಳು, ಪಂಚಾಯತ್ ಸಿಬ್ಬಂದಿಗಳು, ಗ್ರಾಮಸ್ಥರು ಹಾಜರಿದ್ದರು.
ಬಸವ ಕಲ್ಯಾಣ ಯೋಜನೆ ಹಾಗೂ ಅಂಬೇಡ್ಕರ್ ವಸತಿ ಯೋಜನೆ ವತಿಯಲ್ಲಿ ಟೋಟಲ್ ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ 1000 ಮನೆ ಕೊಟ್ಟಿರೋಂಥ ನಮ್ಮ ವಸತಿ ಸಚಿವರಾದಂಥ ಜಮೀರ್ ಸಾಹೇಬ್ರವ್ರಿಗೆ ನಮಗೆ ಪಂಚಾಯತಿ ವತಿಯಿಂದ ಹಾಗೂ ಫಲಾನುಭವಿ ವತಿಯಿಂದ, ಇಲ್ಲ ನಮ್ಮ ಕ್ಷೇತ್ರದ ಎಲ್ಲ ಫಲಾನುಭವಿ ವತಿಯಿಂದ ಅವ್ರಿಗೆ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ, ನಿನ್ನೆ ಭಾಷಣ ಇವತ್ತು ನೋಡ್ಬಿಡ್ತೀನಿ, ಬೇಜಾರು ಮಾಡ್ಕೊಂಡು. ಇಲ್ಲೆಲ್ಲ ಕೇಳ್ಕೊಂಡ್ಬಿಟ್ರೆ ನಿನ್ನೆ ಭಾಷಣ, ನೀವು ಕೇಳಿಲ್ಲ. 1000 ಮನೆ ಪಾಪ ನಮ್ಮ ಸಚಿವರು, ನಾನು ಕೇಳಿದ 500 ಮನೆ, 500 ಮನೆ ಕೊಡಿ ಸಾಕು ಸರ್ ಅಂತ ಅಂದಾಗ, ಏ 500 ಸಾಲದಿಲ್ಲ, 1000 ಬರ್ಸ್ಕೊಳ್ಳಿ ಅಂತ ಅವರೇ ಪಾಪ ಗ್ರೀನ್ ಇಂಕಲ್ಲಿ ಬಂದರು. ನಾನು ಇನ್ನು ಏನೋ ಆಗತ್ತೋ ಇಲ್ಲೋ ಅಂತ ನೋಡೋಣ, ಪ್ರಯತ್ನ ಮಾಡೋಣ ಅಂತ. ಮಾತ್ರ ನಮ್ಮ ಖುಷಿಗೆ ಒಂದು ವಾರದಲ್ಲೇ ಆರ್ಡರ್ ಕಾಪಿ ಕೊಟ್ಟರು. ಮಾತ್ರ ಸಮಸ್ಯೆ ಏನ್ ಮಾಡೋದು ಅಂತಂದ್ರೆ, ನಮ್ಮಲ್ಲಿ ಫಲಾನುಭವಿಗಳದ್ದು ನೀವು ಹೇಳ್ದಂಗೆ ಈ ತರ ಡಾಕ್ಯುಮೆಂಟೇಶನ್ಸ್ ಇರ್ಬೋದು, ಆ ಲಿಸ್ಟ್ ಸಿಕ್ಕಿರೋದು ಒಂದು ಸ್ವಲ್ಪ ತಡ ಆಗಿರ್ಬೋದು. ಮಾತ್ರ ನನ್ಗೆ ಗೊತ್ತಿರಂಗೆ ತಡವಾಗಿ ಸಿಕ್ಕಿದ್ರು ಫಲಾನುಭವಿಗೆ ತಲುಪಬೇಕು ಅಂತ ನನ್ನ ಅಭಿಪ್ರಾಯ. ಆ ವಿಚಾರದಲ್ಲಿ ಇವತ್ತು ಹೊದ್ದೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಹಂಸಣ್ಣವ್ರ ನೇತೃತ್ವದಲ್ಲಿ ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ಹಾಗೆ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಮೊನ, ಆಮೇಲೆ ಮೋನಣ್ಣ, ಆಮೇಲೆ ಅಕ್ರಮ ಸಕ್ರಮ ಸದಸ್ಯರುಗಳಾದಂಥ ಹರಿಯವರು ಪ್ಲಸ್ ರೂಪಾ ಮೇಡಮ್ ಅವರು, ನಮ್ಮ ಕೆಲವು ಅಧಿಕಾರಿಗಳು ಬಂದಿದ್ದಾರೆ. ಆಮೇಲೆ ನಮ್ಮ EO ಅವರು, ಆಮೇಲೆ ನಮ್ಮ ಗ್ರಾಮ ಪಂಚಾಯಿತಿಯ ಆಡಳಿತ PDO ಅವರು, ವಿಶೇಷವಾಗಿ ನಮ್ಮ ಪಂಚಾಯಿತಿ ಅನುದಾನದ ವತಿಯಿಂದ ಆರಲ್ವಾ, ಐದು ಅಂಗನವಾಡಿ ಕೇಂದ್ರಕ್ಕೆ ಸ್ಮಾರ್ಟ್ ಟಿವಿ ಕೊಟ್ಟಿದ್ದಾರೆ. ಆ ಸ್ಮಾರ್ಟ್ ಟಿವಿಲಿ ಪಾಪ ಮಕ್ಕಳಿಗೆ ಒಂದು ರೀತಿಲಿ ಕಲೀಲಿಕ್ಕೆ ಒಂದು ಅವಕಾಶ ಅಂದ್ರೆ ಕೊಡಿಸ್ಬೇಕು ಅಂತ ನನ್ನ ಅಭಿಪ್ರಾಯ. ಸ್ಮಾರ್ಟ್ ಟಿವಿಲಿ ನೀವು ಹೇಳ್ದಂಗೆ ಯೂಟ್ಯೂಬ್ ಇರ್ಬೋದು, ಬೇರೆ ಬೇರೆ ರೀತಿಲಿ. ನನಗೆ ಗೊತ್ತಿರಂಗೆ ಮಕ್ಕಳು ನಾವು ಮನೇಲೂ ಟಿವಿ ತೋರಿಸ್ತೀವಿ, ಮೊಬೈಲ್ ತೋರಿಸ್ತೀವಿ, ಬಂದ್ಬಿಟ್ಟು ಅದನ್ನೇ ಪಾಠ ಮಾಡೋಕ್ಕೂ ಹೋಗ್ಬೇಡಿ. ಯಾಕಂದ್ರೆ ಎಷ್ಟೋ ಮಕ್ಕಳಿಗೆ ಪುಸ್ತಕ ಹಿಡಿಯೋಕ್ಕೆ ಅಭ್ಯಾಸ ಸಿಕ್ಕಿಲ್ಲ. ಈಗ ಎಲ್ಲ ಮೊಬೈಲ್ ಫೋನಲ್ಲಿ ಸಿಗ್ತದೆ, ಎಲ್ಲ ChatGPT, ಎಲ್ಲ ಗೂಗಲ್ AI ಅಂತ ಇದು ಬಂದಂಥ ಸಂದರ್ಭದಲ್ಲಿ ಭಾಷಣ ಕೂಡ ಅದರಲ್ಲೇ ನಾವು ಮಾಡ್ತಾ ಇರೋದು ಈಗ. ಆ ವಿಚಾರದಲ್ಲಿ ಪುಸ್ತಕನೂ ಎಷ್ಟೇ ಮುಖ್ಯ, ಡಿಜಿಟಲ್ ಫಾರ್ಮ್ಯಾಟ್ ಉಪಯೋಗಿಸ್ಕೊಂಡು ಮಕ್ಕಳಿಗೆ ಅನುಕೂಲ ಮಾಡಬೇಕು. ಈ ಥರದಲ್ಲಿ ಸಹಾಯಧನದಿಂದ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಮಕ್ಕಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಬೇಕು ಅಂತ ನಿನ್ನೆ ಒತ್ತಾಯಿಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ನಮ್ಮಲ್ಲಿ 1,20,000 ರೂಪಾಯಿ 1,20,000 ರೂಪಾಯಿಗೆ, ಏ ಬನ್ನಿ ಬನ್ನಿ, ನಮ್ಮ ಮೂರ್ನಾಡು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವ್ರ ಹತ್ರನೂ ಇವತ್ತು ನಾನು ಅವರ ಯಾಕೆ ಅಲ್ಲಿ ಹೋಗ್ಬೇಕು ಅಂತ ನಾನು ಪ್ಲಾನ್ ಮಾಡ್ಕೊಂಡೆ ಅಂತಂದ್ರೆ, ಈ ಫಾರ್ಮ್ಸ್ನ ಯಾಕೆ ಲೇಟ್ ಡಿಲೇ ಆಗುತ್ತೆ ಅಂತ ನಾನು ಕೇಳಕ್ ಬರ್ತಾ ಇದ್ದೀನಿ. ಈಗ ಇಲ್ಲಿ ಒಂದು ಆವರೇಜ್ ಆಗಿ ಒಂದು ಪಂಚಾಯತಿಗೆ 28-30ಕ್ಕೆ ನಾನು ನಮ್ಮ ಫಲಾನುಭವಿಗಳು ನಾನು ಕೈ ಮುಗಿದು ಏನ್ ಕೇಳ್ಕೊತೀನಿ ಅಂತಂದ್ರೆ, ಆದಷ್ಟು ಬೇಗ ನೀವು ಏನೇನು ಡಾಕ್ಯುಮೆಂಟ್ಸ್ಗೆ ಬೇಡಿಕೆ ಇಟ್ಟವ್ರೆ ಆದಷ್ಟು ಬೇಗ ಒದಗಿಸ್ಬೇಕು. ಯಾಕೆ ಅಂತಂದ್ರೆ ಒಂದ್ಸಲಿ ಅದು ಹೋದ್ರೆ ಮಾತ್ರ ಬೇರೆ ಪಂಚಾಯತಿಲಿ ಪೆಂಡಿಂಗ್ ಇರೋಂಥವ್ರಿಗೆ ಜಾಸ್ತಿ ಅವಕಾಶ ಸಿಗ್ತದೆ. ನಾನು ಆದಷ್ಟು ಈಕ್ವಲ್ ಆಗಿ ನಾನು ಹಂಚೋಕ್ಕೆ ಪ್ರಯತ್ನ ಮಾಡಿದೆ. ಯಾಕಂದ್ರೆ 1000ದಲ್ಲಿ ಒಂದು 20ರಿಂದ 25 ಆವರೇಜ್ ಆಗಿ ಬರ್ತದೆ. ಆ ವಿಚಾರದಲ್ಲಿ ಇಲ್ಲಿ ಫಲಾನುಭವಿಗಳು ನಾವಂತೂ ಯಾರು, ನಾನು ವೈಯಕ್ತಿಕವಾಗಂತೂ ನನ್ನ ಆಸೆ ಇರೋಂಥವ್ರು ಯಾರು ಫಿಕ್ಸ್ ಆಗಿಲ್ಲ. ಮಾತ್ರ ನೀವು ಹೇಳ್ದಂಗೆ ಗ್ರಾಮ ಸಭೆಯಲ್ಲಿ ಯಾರು ತೀರ್ಮಾನ ಮಾಡೋಂಥ ಸಂದರ್ಭದಲ್ಲಿ ಆ ರೀತಿಯಲ್ಲಿ ನಾವು ನಡೆಸ್ಕೊಂಡ್ ಬಂದಿದ್ದೀವಿ. ಮಾತ್ರ ನಾನು ನಮ್ಮ ಫಲಾನುಭವಿಗಳು ಯಾರು ಇವತ್ತು ಆರ್ಡರ್ ಕಾಪಿಗಳು ತಗೊಂಡ್ರು, ನನ್ನ ನಿಮಗೆ ಒಂದು ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಒಬ್ರಿಗೂ 10 ರೂಪಾಯಿ ಕೊಡೋದು ಅವಶ್ಯಕತೆ ಇಲ್ಲ. ಯಾರಾದ್ರೆ ದುಡ್ಡು ಕೊಡಂತ ಏನಾದ್ರೆ ನನಗೆ ಒಂದೇನಾದ್ರೆ ಸೂಚನೆ ಬಂದ್ರೆ, ಇಲ್ಲಾಂದ್ರೆ ದುಡ್ಡು ಇಸ್ಕೊಳ್ಳೋರಂತ ಏನಾದ್ರೆ ಸೂಚನೆ ಕೊಟ್ರೆ ನಾನಂತೂ ಸುಮ್ಮನಿರೋದಿಲ್ಲ. ನಾನು ನಿಮಗೂ ಕ್ಲಾಸ್ ತಗೋತೀವಿ. ಆಮೇಲೆ ಕೊಟ್ಟಿರೋ ಇಸ್ಕೊಂಡಿರೋಂಥ ಅಧಿಕಾರಿಗಳು ಇರ್ಬೋದು, ಯಾರಾದ್ರೂ ಇರ್ಬೋದು, ಅವ್ರನ್ನ ಕಾನೂನು ರೀತಿಯಲ್ಲಿ ಕ್ರಮ ತಗೋತೀವಿ ಅಂತ ಹೇಳ್ತಾ ಇದ್ದೀನಿ. ಬರೋದು 1,20,000 ರೂಪಾಯಿಲೂ ನಾವು ದುಡ್ಡು ಕಲೆಕ್ಟ್ ಮಾಡಿದ್ರೆ ಅದಕ್ಕಿಂತ ಅನ್ಯಾಯ ಇನ್ಯಾರ್ದೂ ಇಲ್ಲ ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ 1,50,000 ರೂಪಾಯಿ ಅಂಬೇಡ್ಕರ್ ವಸತಿ ಯೋಜನೆ ಪ್ಲಸ್ ಬಸವ ಕಲ್ಯಾಣದಿಂದ 1,20,000 ರೂಪಾಯಿ. ನನಗೂ ಗೊತ್ತು, 1 ಲಕ್ಷದಲ್ಲಿ ಮನೆ ಕಟ್ಟಕ್ಕಾಗತ್ತಮ್ಮ. ಆ ವಿಚಾರದಲ್ಲಿ ಕಷ್ಟದಲ್ಲಿದ್ರು ಸ್ವಲ್ಪ ಆದ್ರೂ ಒಂದು ಸಹಾಯಧನ ಬರಬೇಕು. ಆ ಸಹಾಯಧನಕ್ಕೆ.